ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಗುರುವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ನವಮಿ ತಿಥಿ, ಕೃತಿಕಾ ನಕ್ಷತ್ರ, ಬ್ರಹ್ಮನಾಮ ಯೋಗ, ಬಾಲವಕರಣ ಇದೆ. ಇವತ್ತರ ಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತು ಯಾರೋ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ, ಅವ್ರ ಸಮಸ್ಯೆ ಏನು, ಪರಿಹಾರ ಅಂತಕ್ಕಂಥದ್ದನ್ನ ಜಾತಕ ವಿಭಾಗದಲ್ಲಿ ನೋಡೋಣ. ವಾಣಿಯವರು ಮೈಸೂರಿಂದ ಮೆಸೇಜ್ ಮಾಡಿದರೆ, ಗುರುಗಳೇ ನಮಸ್ಕಾರ, ಸೈಟ್ ವಿಚಾರದಲ್ಲಿ ಮೋಸ ಆಗಿದೆ, ಸೈಟು ಕೈ ಸೇರುತ್ತಾ ಇಲ್ಲ ಕೊಟ್ಟಂತ ಹಣ ಕೈ ಸೇರುತ್ತಾ, ಜಾತಕ ನೋಡಿ ಹೇಳಿ ಅಂತ ಕಳಿಸಿದ್ದಾರೆ. ನಮಸ್ಕಾರ ವಾಣಿಯವರೇ, ನೀವು ಹುಟ್ಟಿದ ದಿನಾಂಕ ಬಂದು ಹದಿನೇಳು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆಂಟು ಬೆಳಿಗ್ಗೆ ಐದು ಹದಿನೈದಕ್ಕೆ ತುಮಕೂರಲ್ಲಿ ಜನನ. ನಿಮ್ ಜನ್ಮ ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ, ನಾಲ್ಕನೇ ಪಾದ, ಮೇಷರಾಶಿ, ಮೀನು ಲಗ್ನ ಬರುತ್ತೆ. ಸೈಟ್ ವಿಚಾರ ನೋಡೋದಾದ್ರೆ ಚತುರ್ಥಾಧಿಪತಿ ಲಗ್ನ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಮತ್ತೆ ಆರನೇ ಸ್ಥಾನಾಧಿಪತಿ ದ್ವಿತೀಯ ಸ್ಥಾನದಲ್ಲಿ ಮಿತ್ರ ಕ್ಷೇತ್ರದಲ್ಲೇ, ಮತ್ತೆ ಆಮೇಲೆ ಗುರು ಚಂದ್ರನ ಗ್ರಹ ಸಂಯೋಗ. ನಿಮ್ಗೀಗ ಚಂದ್ರದಶೆ ಶುಕ್ರಭುಕ್ತಿ ನಡೀತಾ ಇದೆ. ಇದರ ಅರ್ಥ ಏನಂತಂದ್ರೆ ಬುಧ ನೀಚನಾಗಿರೋದ್ರಿಂದ ನಿಮ್ಗೆ ಸೈಟು ಕೈ ಸೇರಲ್ಲ, ನಿಮ್ಗೆ ಕೊಟ್ಟಂತ ಹಣಕ್ಕೆ ಯಾವುದೇ ರೀತಿ ಮೋಸ ಆಗಲ್ಲ. ಯಾಕಂತಂದ್ರೆ ಆರನೇ ಅಧಿಪತಿ ಗುರು ಮತ್ತೆ ಚಂದ್ರ ಜೊತೆ ಇರೋದ್ರಿಂದ ಇವರು ಒಂದು ದಾನ ಧರ್ಮ ಮತ್ತೆ ಒಂದು ಏನಂತಾರೆ ಪ್ರಾಮಾಣಿಕ ಜನಗಳ ಜೊತೆ ವ್ಯವಹಾರ ಮಾಡಿದಿರ, ಹಂಗಾಗಿ ನಿಮ್ಗೆ ಕೊಟ್ಟಂತ ಹಣ ವಾಪಸ್ ಬರುತ್ತೆ. ಸೈಟ್ ವಿಚಾರದಲ್ಲಿ ನೀವು ಆಸೆನ ಕೈ ಬಿಡೋದು ಉತ್ತಮ. ಒಳ್ಳೇದಾಗ್ಲಮ್ಮ, ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಚತುರ್ಥಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಾಹನ ಖರೀದಿ ವಿಚಾರಕ್ಕೆ ಲಾಭ ಆಗುತ್ತೆ. ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಇವತ್ತು ಸ್ನೇಹಿತರನ್ನ ಬಂಧುಗಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ದೂರ ಪ್ರಯಾಣದಿಂದ ಲಾಭ ಆಗುತ್ತೆ. ಡೆಂಟಿಸ್ಟ್ಗಳಿಗೆ ಮತ್ತೆ ಹೋಟೆಲ್ನವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ವೃಷಭ ರಾಶಿಗೆ ತೃತೀಯಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಲಾಭ ಆಗುತ್ತೆ. ಇವತ್ತು ಕೆಲಸ ಜಾಗದಲ್ಲಿ ಕೋಪವನ್ನ ಕಂಟ್ರೋಲ್ ಮಾಡಬೇಕು. ಹೆಣ್ಮಕ್ಳಿಂದ ಇವತ್ತು ಹಣದ ಸಹಾಯ ಸಿಗುತ್ತೆ. ಬೇರೆ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಸುತ್ತಾಟ ಆಗುತ್ತೆ. ಬರ್ಬೇಕಾದಂತ ಹಣ ಬರುವುದಿಲ್ಲ. ಇವತ್ತು ಆಸ್ತಿ ವಿಚಾರಕ್ಕೆ ಅಣ್ಣ ತಮ್ಮನ ಜೊತೆ ಮನಸ್ತಾಪ ಆಗ್ತಕ್ಕಂಥದ್ದು ಆಗುತ್ತೆ. ದೂರ ಪ್ರಯಾಣದಿಂದ ಲಾಭ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು.
ಮಿಥುನ ರಾಶಿ. ಮಿಥುನ ರಾಶಿಗೆ ದ್ವಿತೀಯಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ನೀವು ಇವತ್ತು ದುಂದು ವೆಚ್ಚವನ್ನ ಮಾಡಬಾರದು. ಹಣದ ವಿಷಯಕ್ಕೆ ಮಾತು ಕೊಟ್ಟು ಸಿಕ್ಕಾಕೊಂತೀರ, ಎಚ್ಚರಿಕೆಯನ್ನ ವಹಿಸ್ಬೇಕು. ಊಟ ತಿಂಡಿ ವಿಚಾರದಲ್ಲಿ ಇವತ್ತು ವ್ಯತ್ಯಾಸ ಆಗಿದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಆಸ್ಪತ್ರೆ ವಿಚಾರಕ್ಕೆ ಅಧಿಕ ಖರ್ಚು ಆಗುತ್ತೆ. ಕೆಲಸದ ಜಾಗದಲ್ಲಿ ಇವತ್ತು ಸ್ತ್ರೀಯರಿಂದ ನಿಮಗೆ ಕೆಲಸದಲ್ಲಿ ತೊಂದರೆ ಆಗ್ತಕ್ಕಂಥದ್ದು ಆಗುತ್ತೆ. ವಾಹನ ರಿಪೇರಿಯಿಂದ ಅಧಿಕ ಖರ್ಚಾಗುತ್ತೆ. ವಿದೇಶಿ ಪ್ರಯಾಣ ಯೋಗ ಸ್ವಲ್ಪ ಹಿನ್ನಡೆ ಆಗುತ್ತೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಅಷ್ಟು ಲಾಭ ಸಿಗೋದಿಲ್ಲ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಎರಡನೇ ಮದುವೆ ವಿಚಾರ ಮಾಡ್ತಿರ್ತಕ್ಕಂಥವ್ರಿಗೆ ಸಿಹಿ ಸುದ್ದಿ ಬರ್ತಕ್ಕಂಥದ್ದಾಗುತ್ತೆ. ವ್ಯವಸಾಯ ಕ್ಷೇತ್ರದಲ್ಲಿ ಲಾಭ ಆಗುತ್ತೆ. ರೈತರಿಗೆ ಇವತ್ತು ಸಾಲ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸದ ಜಾಗದಲ್ಲಿ ಇವತ್ತು ಪ್ರಶಂಸೆ ಸಿಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಹಣದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಆಭರಣ ಬಟ್ಟೆ ಖರೀದಿಯಿಂದ ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸದ ಜಾಗದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ನಿಮ್ ಕೈ ಕೆಳಗಡೆ ಕೆಲಸ ಮಾಡ್ತಾರಿಂದ ನಿಮ್ಗೆ ತೊಂದರೆ ಆಗ್ತಕ್ಕಂಥದ್ದು ಆಗುತ್ತೆ. ಎಚ್ಚರಿಕೆಯನ್ನ ವಹಿಸಿ. ಬರ್ಬೇಕಾದಂತ ಹಣ ಬರೋದಿಲ್ಲ. ಹಣದ ಸಮಸ್ಯೆಯಿಂದ ಮನಸ್ಸಿಗೆ ಅಶಾಂತಿ ಆಗುತ್ತೆ. ಕುಟುಂಬದಲ್ಲಿ ಇವತ್ತು ಆಸ್ತಿ ವಿಚಾರಕ್ಕೆ ವಾದ ವಿವಾದ ಆಗ್ತಕ್ಕಂಥದ್ದು ಆಗುತ್ತೆ. ತಂದೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಮಕ್ಕಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ವಾಹನ ರಿಪೇರಿಗೆ ಅಧಿಕ ಖರ್ಚಾಗುತ್ತೆ. ಇವತ್ತು ಯಾರು ದುಂದು ವೆಚ್ಚವನ್ನ ಮಾಡಬಾರದು. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಲಾಭಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆಯವರ ಜೊತೆ ವ್ಯವಹರಿಸ್ಬೇಕಾದ್ರೆ, ಮನೆಯವ್ರ ಜೊತೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಕುಟುಂಬದ ಜೊತೆ ವಾದ ವಿವಾದವನ್ನ ಮಾಡಬಾರ್ದು. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಭೂಮಿ ವಿಚಾರದಲ್ಲಿ ಲಾಭ ಆಗುತ್ತೆ. ಕೃಷಿ ಜಮೀನು ಖರೀದಿಗೆ ಶುಭ ದಿನ ಆಗಿದೆ. ಕೋರ್ಟ್ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಸರ್ಕಾರಿ ಕೆಲಸಗಾರರಲ್ಲಿ ಮುನ್ನಡೆ ಆಗುತ್ತೆ. ರಾಜಕೀಯ ವ್ಯಕ್ತಿಗಳಿಂದ ಇವತ್ತು ಸಹಕಾರ ಸಿಗ್ತಕ್ಕಂಥದ್ದು ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸದ ಜಾಗದಲ್ಲಿ ಅನಗತ್ಯ ಕಿರಿಕಿರಿ ಆಗ್ತಕ್ಕಂಥದ್ದು ಆಗುತ್ತೆ. ಮೇಲಧಿಕಾರಿಗಳಿಂದ ಬಯಸ್ಕೊಂತಕ್ಕಂಥದ್ದಾಗುತ್ತೆ. ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಹಣಕಾಸಿನ ಸಮಸ್ಯೆ ಆಗುತ್ತೆ. ಸಾಲಗಾರರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಆಗುತ್ತೆ. ಕೆಲಸದ ಜಾಗದಲ್ಲಿ ಶತ್ರು ಭಯ ನಿಮ್ಮನ್ನ ಕಾಡುತ್ತೆ. ಎಚ್ಚರಿಕೆಯನ್ನ ವಹಿಸಿ. ಇವತ್ತು ಅರಳಿ ಮರಕ್ಕೆ ಒಂದು ಚೆಂಬು ನೀರನ್ನ ಹಾಕಿ ಏಳು ಪ್ರದಕ್ಷಿಣೆಯನ್ನ ಮಾಡಿ ಬರೋದ್ರಿಂದ ದೋಷದ ಪರಿಮಾಣ ಕಡಿಮೆ ಆಗುತ್ತೆ.
ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಆರು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಗ್ಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರುವುದರಿಂದ ವಿವಾಹ ವಿಚಾರದಲ್ಲಿ ಲಾಭ ಆಗುತ್ತೆ. ಮದುವೆ ಸೆಟ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಸಂಗಾತಿಯಿಂದ ಹಣದ ಸಹಾಯ ಸಿಗುತ್ತೆ. ಪತ್ನಿಯ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟ ಆಗುತ್ತೆ, ಎಚ್ಚರಿಕೆಯನ್ನ ವಹಿಸಿ. ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಮೋಸ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ನಾಲ್ಕು. ಧನುಸು ರಾಶಿ. ಧನುಸು ರಾಶಿಗೆ ಅಷ್ಟಮಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಇವತ್ತು ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಸ್ತ್ರೀಯರ ಜೊತೆ ಇವತ್ತು ಕಲಹ ಆಗೋದ್ರಿಂದ ಎಚ್ಚರಿಕೆಯಿಂದ ಮಾತಾಡಬೇಕು. ಕೆಲಸ ಕಳೆದುಕೊಂತಕ್ಕಂಥ ಭಯ ನಿಮ್ಮನ್ನ ಕಾಡುತ್ತೆ. ಕೆಲಸದ ಜಾಗದಲ್ಲಿ ಅನವಶ್ಯವಾಗಿ ಬೇರೆ ವಿಚಾರವನ್ನ ಮಾತಾಡಬಾರ್ದು. ಲೇವಾದೇವಿ ಮಾಡ್ತಕ್ಕಂಥವ್ರಿಗೆ, ದಲ್ಲಾಳಿಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ವಾಹನ ವ್ಯಾಪಾರದಿಂದ ಇವತ್ತು ನಷ್ಟ ಆಗುತ್ತೆ. ಸಾಕು ಪ್ರಾಣಿಗಳ ಮಾರಾಟದಿಂದ ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಐದು. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಗುರಿ ಹಿರಿಯರನ್ನ, ತಂದೆ ತಾಯಿಗಳನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಸಾಲ ಬಾಧೆ ನಿವಾರಣೆ ಆಗುತ್ತೆ. ಮಕ್ಕಳ ವಿವಾಹ ವಿಚಾರದಲ್ಲಿ ಲಾಭ ಆಗುತ್ತೆ. ಮದುವೆ ವಿಚಾರದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಆಗುತ್ತೆ. ಕೆಲಸದ ಜಾಗದಲ್ಲಿ ಇವತ್ತು ಪ್ರಶಂಸೆ ಸಿಗ್ತಕ್ಕಂಥದ್ದು ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಜಯ ಆಗುತ್ತೆ. ಇವತ್ತು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಎಲೆಕ್ಟ್ರಿಕಲ್ ಉಪಕರಣದಿಂದ ಲಾಭ ಆಗ್ತಕ್ಕಂಥದ್ದು ಆಗುತ್ತೆ. ಕಟ್ಟಡ ಕಾರ್ಮಿಕರು ಇವತ್ತು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಐದು. ಕುಂಭರಾಶಿ. ಕುಂಭರಾಶಿಗೆ ಷಷ್ಠಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರುತ್ತೆ. ಭೂಮಿ ವಿಚಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು, ಭೂಮಿ ವಿಚಾರದಲ್ಲಿ ವಾದ ವಿವಾದ ಆಗ್ತಕ್ಕಂಥದ್ದು ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಇವತ್ತು ಲಾಭ ಆಗುತ್ತೆ. ಹಣ್ಣು ತರಕಾರಿ ಮಾರ್ತಕ್ಕಂಥವ್ರಿಗೆ, ಬೀದಿ ವ್ಯಾಪಾರಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಎಂಟು. ಮೀನರಾಶಿ. ಮೀನರಾಶಿಗೆ ಪಂಚಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರುವುದರಿಂದ ಹಳೆಯ ಸಾಲ ತೀರ್ತಕ್ಕಂಥ ಶುಭ ದಿನ ಆಗಿದೆ. ಮಕ್ಕಳಿಂದ ಇವತ್ತು ನಿಮಗೆ ಹೆಸರು ಕೀರ್ತಿ ಬರ್ತದೆ. ಆಸ್ತಿ ವಿಚಾರಕ್ಕೆ ಸಹೋದರ ಜೊತೆ ಮನಸ್ತಾಪ ಆಗ್ತಕ್ಕಂಥದ್ದು ಆಗುತ್ತೆ. ಹೆಣ್ಮಕ್ಳಿಂದ ಇವತ್ತು ಹಣದ ಸಹಾಯ ಸಿಗ್ತದೆ. ಭೂಮಿ ವಿಚಾರದಲ್ಲಿ ಸ್ವಲ್ಪ ನಷ್ಟ ಆಗುತ್ತೆ. ಪತ್ನಿ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ವಾಹನ ಖರೀದಿಯಿಂದ ಲಾಭ ಆಗುತ್ತೆ. ಇವತ್ತು ದೂರ ಪ್ರಯಾಣದಿಂದ ನಷ್ಟ ಆಗ್ತಕ್ಕಂಥದ್ದು ಆಗುತ್ತೆ. ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರೋದಿಲ್ಲ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಐದು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.